ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಬಿಗ್ ಎಕ್ಸ್ಪೋಸ್. ಬಿಜೆಪಿಗೆ ಭರ್ಜರಿ ಆಗಿರುವಂತಹ ಅಸ್ತ್ರ ಸಿಕ್ಕಿದೆ Rahul Gandhi ಅವರಿಗಿದು ಅತಿ ದೊಡ್ಡ set back. Alanda vote chori ಅಂತೆಲ್ಲ ಆರೋಪ ಮಾಡಿದ ಬೆನ್ನಲ್ಲೇ ಈ ಅತ್ಯಂತ ಮಹತ್ವದ ಬೆಳವಣಿಗೆ ಇದು ಬೇಕಿತ್ತ Rahul Gandhi ಅವರಿಗೆ ಅನ್ನೋ ಮಟ್ಟಿಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Alanda ವೋಟ್ ಚೋರಿಗೆ ಸಂಬಂಧಪಟ್ಟಂತೆ Rahul Gandhi ಅವರೇ ಈಗ ಉಲ್ಟಾ ಹೊಡೆದಿದ್ದಾರೆ. ಆರು ಸಾವಿರ ಚಿಲ್ಲರೆ Vote chori ಆಗಿದೆ ಅಂತ ಹೇಳಿದ್ದ Rahul Gandhi ಅವರೇ ಈಗ ಉಲ್ಟಾ ಹೊಡೆದಿದ್ದಾರೆ ಅನ್ನೋದು ಒಂದು ಬಿಗ್ ನ್ಯೂಸ್. ಆದ್ರೆ Election comission ಹೇಗೆ ಕೊಟ್ಟಿದೆ ನೋಡಿ, ಆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ನಿನ್ನೆ ಏನಂದ್ರು, ಹದಿನೆಂಟು ತಿಂಗಳಲ್ಲಿ ಹದಿನೆಂಟು ಸಲ C I D, Karnataka C I D ಮಾಹಿತಿ ಕೇಳ್ತಾ ಇದೆ, ನಾನೀಗ ಇಟ್ಟಿರುವಂತಹ ಡೇಟಾ ಕೊಡ್ತಾನೆ ಇಲ್ಲ Election comission ಅಂತ ಹೇಳಿದ್ರು. ಈಗ Election comission ವಿತ್ ಡಾಕ್ಯುಮೆಂಟ್ಸ್ ಎರಡು ವರ್ಷಗಳ ಹಿಂದೆ ಎರಡು ವರ್ಷಗಳ ಹಿಂದೆಯೇ ಸಿ I ಡಿಗೆ Rahul Gandhi ಅವರು ಕೊಟ್ಟಿರುವ ಎಲ್ಲಾ ಇನ್ಫಾರ್ಮೇಶನ್ ಅನ್ನು ಪಾಸ್ ಮಾಡಲಾಗಿದೆ, ದಯವಿಟ್ಟು ಪರಿಶೀಲಿಸಿಕೊಳ್ಳಿ ಅಂತ ಕರ್ನಾಟಕ ಸಿಇಒ ಆನ್ಸರ್ ಇದು. ಕರ್ನಾಟಕ ಚುನಾವಣಾ ಮುಖ್ಯ ಅಧಿಕಾರಿ ಈಗ ಆನ್ಸರ್ ಕೊಟ್ಟಿದ್ದಾರೆ. ನಿಮಗೆ ಯಾಕೆ ಬಂತು ಈ ಡೌಟು, ನಾವು ಸಿ ಐ ಡಿ ಕೊಟ್ಟಿಲ್ವಾ ಅನ್ನೋ ಡೌಟ್ ಇದ್ರೆ ದಯವಿಟ್ಟು ಪರಿಶೀಲಿಸ್ಕೊಳ್ಳಿ. ನೀವು ಏನೇನು ಕೇಳ್ತಿದಿರೋ ಎಲ್ಲ ಡೇಟಾ ಅವ್ರ ಕೈಯಲ್ಲಿದೆ. ಸೊ ಬಿಗ್ ಸೆಟ್ ಬ್ಯಾಕ್ ಇದು. Rahul Gandhi ಅವರು ಅದು ಯಾರ ಮಾತು ಕೇಳ್ಕೊಂಡು ಇದನ್ನು ಮಾಡಿದ್ರು ಅಂತ ಈಗ ಬಿಜೆಪಿಗೂ ಕೂಡ ಭರ್ಜರಿ ಅಸ್ತ್ರ ಸಿಕ್ಕಂತಾಗಿದೆ. ನೋಡಿ, ಈಗ Election comission ಇಡ್ತಾ ಇರುವಂತಹ ಮಾಹಿತಿ, ಫೆಬ್ರವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೇನೆ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಯಾವುದು ನಿನ್ನೆ ಆನ್ಸರ್ ಮಾಡಿದ್ದಾರೆ. ವೋಟ್ ಡಿಲಿಷನ್ ಮಾಡೋದಿಕ್ಕೆ ಕೆಲವರು ಸಂಚು ಮಾಡಿ ಪ್ರಯತ್ನ ಮಾಡಿದ್ರು, ಅದನ್ನ Election comission ತಡೆದಿದೆ ಮತ್ತು ತಕ್ಷಣ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗಿದೆ. ಅದನ್ನ ಈಗ Rahul Gandhi ಅವರು ಹೇಳಿದ ಮೇಲಲ್ಲ, ಅವತ್ತೇ ಅವತ್ತೇ ಅವ್ರ ಮೇಲೆ ಕಂಪ್ಲೇಂಟ್ ಆಗಿ ಎಫ್ ಐ ಆರ್ ಕೂಡ ದಾಖಲಾಗಿದೆ ಅನ್ನುವಂಥ ವಿಚಾರ ಹೊರಗಡೆ ಇಟ್ಟಿತ್ತು. ಈಗ ಡೇಟ್ ಸಮೇತ ಆ ಕಾಪಿ ಕೂಡ ಮೀಡಿಯಾದಲ್ಲಿ ಎಲ್ಲ ಕಡೆ ಶೇರ್ ಆಗಿದೆ. ಫೆಬ್ರವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೇ ಎಫ್ ಐ ಆರ್ ಆಗಿದೆ. ಮತ್ತು ಈಗ Rahul Gandhi ಅವರು ಕೊಡ್ತಾನೆ ಇಲ್ಲ, ಮುಚ್ಚಿಡ್ತಿದ್ದಾರೆ ಅಂತಿದಾರಲ್ಲ, ಆ ಇನ್ಫಾರ್ಮೇಶನ್ ಎಲ್ಲ ಕಲಬುರಗಿ ಎಸ್ ಪಿಗೆ ಸೆಪ್ಟೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತ ಮೂರನೇ ತಾರೀಕೇನೆ ಹ್ಯಾಂಡ್ ಓವರ್ ಆಗಿದೆ. F I R registered by E R O under the authority of E C I on twenty one two ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಈ ರೀತಿ ಆದ್ರೂ ಕೂಡ Rahul Gandhi ಅವರು ಇಂತಹ ಸುಳ್ಳನ್ನ ಹೇಳ್ತಿರೋದು ಯಾಕೆ ಅಂತ Election comission ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಬಿಜೆಪಿ ನೋಡಿ ಈಗ ಹೆಂಗ್ ಮುಗಿಬಿದ್ದಿದೆ ಅಂತ. Rahul Gandhi ಅವರು ಹೇಳ್ತಾರೆ ನಾನು ಸಂವಿಧಾನ ರಕ್ಷಣೆಗೆ ನಿಂತಿದ್ದೀನಿ ಅಂತ. ನಿನ್ನೆ ಈ ಪ್ರಶ್ನೆ ಕೇಳಿದಾಗ ಚೇಚೆ ನಾನೇನ್ ಮಾಡೋಕ್ಕಾಗತ್ತೆ, ನಾನು ವಿರೋಧ ಪಕ್ಷ ನಾಯಕ ಒತ್ತಡ ತರಬಹುದು ಅಷ್ಟೇ, ನಾನೇನ್ ಪ್ರಜಾಪ್ರಭುತ್ವ ರಕ್ಷಣೆ ಮಾಡೋಕ್ಕಾಗತ್ತಾ, ಈ ದೇಶದ ಸಂವಿಧಾನ ರಕ್ಷಣೆ ಮಾಡೋಕ್ಕಾಗತ್ತಾ ಅನ್ನೋ ರೀತಿಯಲ್ಲಿ ಮಾತಾಡ್ತಿರೋದು ಅತ್ಯಂತ ಶೇಮ್ ಅಂತ ಬಿಜೆಪಿ ಮುಗಿಬಿದ್ದಿದೆ. ಈಗ ಅಷ್ಟೇ ಅಲ್ಲ, ಈಗ ಏನ್ ಹೇಳ್ತಿದ್ದಾರೆ Rahul Gandhi ಅವ್ರು, ನಿನ್ನೆ ಆರ್ ಸಾವಿರ ವೋಟ್ ಡಿಲೀಷನ್ ಆಗಿದೆ, Vote chori ಅಂತ ಹೇಳಿದ್ರು. ಅದಾದ್ಮೇಲೆ ಏನ್ ಹೇಳಿದ್ರು, ಆರ್ ಸಾವಿರ ವೋಟ್ ಡಿಲೀಷನ್ ಆಗಿದ್ರೆ ನಮ್ ಕ್ಯಾಂಡಿಡೇಟ್ ಸೋಲ್ತಾ ಇದ್ರು ಅಂದ್ರು. ಅಲ್ಲಿಗೆ ಆಗಿದ್ದರೆ ಸೋಲ್ತಾ ಇದ್ರು, ಅದ್ರ ಅರ್ಥ ಆಗಿಲ್ಲ ಅಂತ Rahul Gandhi ಅವರೇ ಯೂ ಟರ್ನ್ ತಗೊಂಡ್ರಲ್ಲ ಅಂತ ಆಡ್ಕೊಂಡು ನಗ್ತಾ ಇದೆ ಈಗ ಬಿಜೆಪಿ. ಎಂತಹ ಪಿ ಪಿ ಟಿ ರೆಡಿ ಮಾಡ್ಕೊಡ್ತಾರೆ ನಿಮ್ಗೆ? ಯಾರು ರೆಡಿ ಮಾಡ್ಕೊಡೋದು? ಅಟ್ಲೀಸ್ಟ್ ಇಪ್ಪತ್ನಾಲ್ಕು ಗಂಟೆ ಕೂಡ ಸಸ್ಟೈನ್ ಮಾಡಕ್ಕಾಗಲ್ವಲ್ಲ ನಿಮ್ಮ ಹತ್ರ. ಆಗಿದ್ದರೆ ಸೋಲ್ತಿದ್ರು, ಆದ್ರೆ ಗೆದ್ರು. ಕಾಂಗ್ರೆಸ್ಸು ಅಲ್ಲಿ ಫಸ್ಟ್ ಟೈಮ್ ಗೆದ್ದಿರೋದು, ಎಷ್ಟೋ ದಶಕಗಳ ಬಳಿಕ ಕಾಂಗ್ರೆಸ್ಸು ಅಲ್ಲಿ ಗೆಲ್ಲೋದಿಕ್ ಸಾಧ್ಯ ಆಯ್ತು. ಅದುವರೆಗೆ ಬೇರೆ ಬೇರೆ ಪಕ್ಷಗಳಿಗೆ ಮಣೆ ಹಾಕಿದ್ದು Alanda ದಲ್ಲಿ, ಕಾಂಗ್ರೆಸ್ಗೆ ನೆಲೆ ಇರಲಿಲ್ಲ. ಅಂಥದ್ರಲ್ಲಿ ಕಾಂಗ್ರೆಸ್ ಗೆದ್ದಿರೋ ಸೀಟು ಆರು ಸಾವಿರ ಮತಗಳ ಡಿಲೀಷನ್ನು ಆಗಿದ್ದಿದ್ರೆ ಸೋಲ್ತಿದ್ರು ಕ್ಯಾಂಡಿಡೇಟು, ಅದೃಷ್ಟವಶಾತ್ ಗೆದ್ರು ಅಂತ ಆಮೇಲೆ ಚೇಂಜ್ ಮಾಡೋದು ಅಂದ್ರೆ Rahul Gandhi L O P ಸ್ಥಾನಕ್ಕೆ ಮತ್ತು ಅವರೊಬ್ರು ಜವಾಬ್ದಾರಿಯುತವಾಗಿ ಇಷ್ಟೆಲ್ಲ ದೊಡ್ಡ ಬಾಂಬು, ಎಚ್ ಬಾಂಬು, ಆ ಬಾಂಬು, ಈ ಬಾಂಬು ಹಾಕೋದಕ್ಕೆ ಇದು ಟ್ರೇಲರ್ ಅಂತ ಬಂದವ್ರಿಗೆ ಅತಿ ದೊಡ್ಡ ಸೆಟ್ ಬ್ಯಾಕ್ ಅಂತ ಬಿಜೆಪಿ ಈಗ ಮುಗಿಬಿದ್ದಿದೆ. ಎಷ್ಟೇ ಎಡವಟ್ಟುಗಳಂದ್ರೆ Rahul Gandhi ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಎಲೆಕ್ಷನ್ ಡಿಲೀಷನ್ ಅಂತ ಆರೋಪ ಮಾಡೋದಿಕ್ಕೆ ಈಗ ಆರು ತಿಂಗಳಲ್ಲಿ ನೇಮಕ ಆಗಿರುವಂತಹ ಜ್ಞಾನೇಶ್ ಕುಮಾರ್ ಅವರನ್ನ ಅಟ್ಯಾಕ್ ಮಾಡ್ತಾರೆ Election comission. ಜ್ಞಾನೇಶ್ ಕುಮಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಎಲೆಕ್ಷನ್ ಕಮಿಷನ್ ಅಲ್ಲಿ ಇರ್ಲೇ ಇಲ್ಲ ಇಲ್ಲಿ. ಸೊ ಎಲೆಕ್ಷನ್ ಕಮಿಷನರ್ ಆಗಿದ್ ಯಾವಾಗ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಳಿಕಾನೇ ಅವರು. ಮತ್ತೆ ಅವ್ರ ಹೆಸರು ಯಾಕೆ ತಗೊಂಡ್ ಬಂದ್ರಿ ನೀವು? ಆಗ ಅವ್ರು ಇರ್ಲೇ ಇಲ್ವಲ್ಲ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. ಜೊತೆಗೆ ಆ ಏನಾಗಿತ್ತಲ್ಲಿ ಅಸಲಿಗೆ ಏನಾಗಿದ್ದು, ಇಪ್ಪತ್ ಸಾವಿರ ಏನೋ ಅಪ್ಲಿಕೇಶನ್ ಏಕಾಏಕಿ ಬಂದದ್ ನೋಡಿ ಎಲೆಕ್ಷನ್ ಕಮಿಷನ್ಗೆ ಅನುಮಾನ ಬಂದಿರುತ್ತೆ. ಅದರಲ್ಲಿ ಸಾರಿ ಆರ್ ಸಾವಿರ ಅಪ್ಲಿಕೇಶನ್ ಬಂದಿದ್ ನೋಡಿ, ಅದರಲ್ಲಿ ಇಪ್ಪತ್ತು ಮಾತ್ರ ನಿಜವಾದ ಹೆಸರು ಡಿಲೀಷನ್ಗೆ ಅಪ್ಲಿಕೇಶನ್ ಆಗಿರುತ್ತೆ, ಉಳಿದದ್ದೆಲ್ಲ ಫೇಕ್ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಅವತ್ತೇ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ Election comission ಕ್ರಮ ತಗೊಂಡು ಎಫ್ ಐ ಆರ್ ಆಗಿದೆ. ಇದನ್ನ ಬೇಸಿಕ್ ಕೂಡ ತಿಳ್ಕೊಳ್ಳದೆ ದೇಶದ ಪ್ರಧಾನಿ ಮೇಲೆ, ಒಂದು ಸಿಸ್ಟಮ್ ಮೇಲೆ, ಒಂದು ಸಂಸ್ಥೆ ಮೇಲೆ ಆರೋಪ ಮಾಡುವ ಮೂಲಕ ಯುವಕರನ್ನ, ಈ ದೇಶದ ಪ್ರಜೆಗಳನ್ನ ದಾರಿ ತಪ್ಪಿಸುವಂತಹ, ದಂಗೆ ಎಬ್ಬಿಸುವಂತಹ ಕೆಲಸ ಮಾಡ್ತಿದ್ದಾರೆ ಅನ್ನುವ ಆಕ್ರೋಶ ಬಿಜೆಪಿ ವ್ಯಕ್ತಪಡಿಸ್ತಿದೆ. ಅಮಿತ್ ಶಾ ಅವರು ಗುಡುಗಿದ್ದಾರೆ, ಇವರು Vote chori ಹೋರಾಟ ಮಾಡ್ತಿಲ್ಲ, ಈ ನುಸುಳುಕೋರರ ರಕ್ಷಣೆಗೋಸ್ಕರ ಈ ದೇಶವ್ಯಾಪಿ ಅಭಿಯಾನವನ್ನ ಕೈಗೆತ್ತಿಕೊಂಡಿದ್ದಾರೆ, ಪಾಪ ಇದಕ್ಕಿಂತ ಶೇಮ್ ಬೇಕಾ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಮತ್ತೆ ಕಾಮನ್ ಸೆನ್ಸ್ ನೋಡಿ, ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ನೈನ್ಟೀನ್ತ್ ಅಲ್ಲಿ ಡಿಲೀಷನ್ ಅಪ್ಲಿಕೇಶನ್ ಸಬ್ಮಿಟ್ ಆಯ್ತು ಅಂತ ಹೇಳ್ತಾರೆ ಅವರು. ಆಮೇಲೆ ಫೈನಲ್ ಪಬ್ಲಿಷ್ ಪಬ್ಲಿಷ್ ಆಗಿದ್ದು ಯಾವಾಗ electoral roll? Fifth January ಎರಡ್ ಸಾವಿರದ ಇಪ್ಪತ್ತ ಮೂರು. ಎಲೆಕ್ಷನ್ ಅನೌನ್ಸ್ ಆಗಿದ್ದು ಟ್ವೆಂಟಿ ನೈನ್ತ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಸೊ ಐದು ತಿಂಗಳಿತ್ತು. ನೋಡ್ಕೊಳ್ಳೋದಾದ್ರೆ, ಅಬ್ಜೆಕ್ಷನ್ ಹಾಕೋದಾದ್ರೆ, ಅಪ್ಲೈ ಮಾಡೋದಾದ್ರೆ ಎಲ್ಲದಕ್ಕೂ ಐದು ತಿಂಗಳು ಟೈಮ್ ಇತ್ತು.
ಅವತ್ತು ಏನೂ ಮಾಡದೆ ಇವತ್ತು ಆರೋಪ ಮಾಡೋಕೆ ಆಗಲ್ಲ, ನೀವು ಹೈಕೋರ್ಟ್ಗೆ ಹೋಗ್ಬೇಕಾಗತ್ತೆ ಅಂತಾನು Election comission ಚಾಟಿ ಬೀಸಿದ್ದಾಗಿದೆ. ಅದ್ರ ಮೇಲೆ ಆಕ್ಷನ್ನು ತಗೊಂಡಾಗಿರುವ ಡಿಲೀಷನ್ ಆಗದೇ ಇರುವಂಥ ಒಂದು ಕೇಸಲ್ಲಿ ಆಗಿದೆ ಅಂತ ಹಠ ಹಿಡಿದು ಬಂದಿರುವ Rahul Gandhi ಅವರಿಗೆ ಈಗ ದೊಡ್ಡ ಸೆಟ್ ಬ್ಯಾಕ್ ಆಗಿದೆ. ಹಾಗೆ ಆನ್ಲೈನ್ ಅಲ್ಲಿ ಒಬ್ಬ ಪಬ್ಲಿಕ್ ಹೋಗಿ ಅಪ್ಲೈ ಮಾಡಿ ಡಿಲೀಷನ್ಗೆ ಸಾಧ್ಯವೇ ಇಲ್ಲ, ಅಲ್ಲಿ ಅವಕಾಶವೇ ಇಲ್ಲ ಅನ್ನೋದನ್ನ ಈಗ ಪ್ರಸ್ತುತಪಡಿಸಿರೋದು Election comission. Rahul Gandhi ಅವ್ರ ಹೆಸರಲ್ಲಿ ಯಾರೋ ಫೇಕ್ ಆಗಿ ಹಾಗಾದ್ರೆ ಅಪ್ಲೈ ಮಾಡ್ಬಿಡ್ತಾರಪ್ಪ, ಅವ್ರ ವೋಟ್ ಡಿಲೀಟ್ ಆಗ್ಬಿಡುತ್ತಾ? ಹಂಗ ಆಪ್ಷನ್ ಇದೆಯಾ ನಮ್ಮ ಹತ್ರ? ನೀವು ಕಾಲ್ ಸೆಂಟರ್ ಟೈಪ್ ಅಲ್ಲಿ ಏನೇನೋ ಫೋನ್ ನಂಬರು ಡಿಲೀಟ್ ಅಂದ್ರೆ ಮಾಡಿ ತೋರಿಸಿ ನೋಡೋಣ. ಆ ತರ ಡಿಲೀಟ್ ಆಗೋದಿಕ್ಕೆ ಅಲ್ಲಿ ಹೋಗಿ ಸ್ಪಾಟ್ ವೆರಿಫಿಕೇಶನ್ ಇಲ್ಲದೆ ಎಲ್ಲಾದ್ರೂ ಡಿಲೀಷನ್ ಆಗುವಂಥ ಸಾಧ್ಯತೆನೇ ಇಲ್ಲ ಅನ್ನೋದನ್ನ Election comission ಚಾಟಿ ಬೀಸಿದೆ. ಹಾಗಾದ್ರೆ Rahul Gandhi ಅವರು ಮಾಡಿರುವ ಆರೋಪಗಳಿಗೆ ಒಂದಕ್ಕೂ ಕೂಡ ತಲೆಬುಡ ಇಲ್ವಾ? ಈಗ ನೋಡಿ ಏನ್ ಹೇಳ್ತಿದ್ದಾರೆ ಅವರು, number one serial number one ವೋಟರ್ಸ್ನ delete ಮಾಡಿದ್ರು ಅಂತ ಆರೋಪ ಮಾಡಿದ್ರು. ಕಾಂಗ್ರೆಸ್ ವೋಟರ್ಸು, ಅಹಿಂದ, ದಲಿತ್ ವೋಟರ್ಸು ನಮ್ಮ ವೋಟ್ ಬ್ಯಾಂಕ್ ಯಾರು ಅಂತ ನೋಡ್ಕೊಂಡು ಡಿಲೀಟ್ ಮಾಡಿದ್ರು ಅಂತ ಹೇಳಿದ್ರು. ಈಗ ಬಿಜೆಪಿ ಕೇಳ್ತಿರೋದಿಷ್ಟೇ, ಸೀರಿಯಲ್ ನಂಬರ್ ಒನ್ ವೋಟರ್ಸ್ ಎಲ್ಲ ಕಾಂಗ್ರೆಸ್ ವೋಟರ್ಸ್ ಅಂತ ಇವ್ರಿಗೆ ಗೊತ್ತಾಗಿದ್ದು ಹೇಗೆ? ಈ ರೀತಿಯ ಮೂರ್ಖತನದ ಪರಮಾವಧಿಯ ಪಿ ಪಿ ಟಿ ರೆಡಿ ಮಾಡ್ಕೊಡೋದಾದ್ರೂ ಯಾರಿವ್ರಿಗೆ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. ಇದ್ರ ಜೊತೆ ಇಲ್ಲಿ ವೋಟರ್ ಡಿಲೀಷನ್ ಅಂತ ಕರ್ನಾಟಕದವರು ಅಂತ ಮಾತಾಡಿಸ್ತಾರಲ್ಲ, ಆ ವ್ಯಕ್ತಿ ಮುಂಬೈ ವೋಟರ್ ಅಂತ ನ್ಯಾಷನಲ್ ಸುದ್ದಿವಾಹಿನಿಗಳು ಅವ್ರನ್ನ ಮಾತಾಡ್ಸಿರೋದು ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು. Rahul Gandhi ಅವರು ಹೇಳಿದ್ ಎಲ್ಲವೂ ಫೇಕಾ ಹಾಗಾದ್ರೆ ಅನ್ನೋ ಮಟ್ಟಿಗೆ ಬಿಜೆಪಿಗೆ ಬೆಳ್ಳಿ ತಟ್ಟೆಲಿಟ್ಟ ಆಹಾರ ಕೊಟ್ಟಂಗಾಗಿದೆ. ಸೊ ಒನ್ಸ್ ಅಗೇನ್ ಮಹದೇವ್ಪುರದಲ್ಲಿ ಒಂದೇ ಮನೆಯಲ್ಲಿ ಇಷ್ಟಿಷ್ಟು ವೋಟರ್ಸು ಅಂತ ಹೇಳಿದ್ರು, ಆಮೇಲೆ ಅಲ್ಲಿದ್ದವ್ರು ನಾಲ್ಕೇ ಜನ ವಿತ್ ವಿಜುವಲ್ಸು, Election comission ಕೂಡ ಅದೆಲ್ಲ ದಾಖಲೆಗಳ ಸಮೇತ ಕೌಂಟರ್ ಕೊಡ್ತು, ಇದ್ರ ತಗೊಂಡ್ ಬನ್ನಿ ನೀವು ಅಂತ ಕೂಡ ಚಾಲೆಂಜ್ ಹಾಕಿ ಡೆಡ್ ಲೈನ್ ಹಾಕಿ ಯಾವುದಕ್ಕೂ ಕೂಡ ರೆಸ್ಪಾಂಡ್ ಮಾಡಿಲ್ಲ. ಹೈಕೋರ್ಟ್ಗೆ ಹೋಗ್ರಿ ನೀವು, ದಯವಿಟ್ಟು ಹೈಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರು, ಅವ್ರು ಹೋಗ್ತಾ ಇಲ್ಲ. ಅದ್ರ ಮೇಲೆ ಈಗ Alanda ಹಿಡ್ಕೊಂಡು ಬಂದು ಮತ್ತೊಮ್ಮೆ ಬಿಗ್ ಸೆಟ್ ಬ್ಯಾಕ್ ಆಗಿದೆ. Rahul Gandhi ಅವರು ಬಿಜೆಪಿಗೆ ಅನುಕೂಲ ಮಾಡ್ಕೊಡೋದಕ್ಕೆ ಹಿಂಗ್ ಮಾಡ್ತಿದ್ದಾರಾ, ಅಥವಾ ಇಲ್ಲಿ ಕಾಂಗ್ರೆಸ್ನ ಎಂ ಎಲ್ ಎಗಳು ಅಥವಾ ಕಾಂಗ್ರೆಸ್ನ ನಾಯಕರು ಬಿಜೆಪಿ ಜೊತೆ ಟೈಅಪ್ ಆಗಿ Rahul Gandhi ಅವರ ಮಾನ ಮರ್ಯಾದೆ ತೆಗಿಯಕ್ಕೆ ಹಿಂಗ್ ಮಾಡ್ತಿದ್ದಾರಾ ಅನ್ನೋ ಮಟ್ಟಿಗೆ ಈ Alanda ಕೇಸು ಸೆಟ್ ಬ್ಯಾಕ್ಗೆ ಕಾರಣ ಆಯ್ತಾ? ಬಿಜೆಪಿ ಆಡ್ಕೊಳ್ತಿದೆ ಈ ರೀತಿ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.